ಅಯ್ಯೋ మేము ಮಾಡ್ತಾ
ಆ ಗ್ರ್ಯಾಂಟ್ ಪ್ರಕಾರ ನಾವು ಯಾವುದು ಇದೆ ಇವತ್ತುವರೆಗೂ ಒಂದೇ ಒಂದು ಅಡಿ ಸ್ವಾಧೀನದಲ್ಲಿಲ್ಲ. ಕೋರ್ಟಲ್ಲಿ ನಮ್ಮನ್ನು ಚಿಕ್ಕಮುನ್ಸಂಭವಿಗೆ ಮಕ್ಕಳು ಯಾರೂ ಇಲ್ಲ, ನಾವೇ ವಾರಸ್ದಾರ ಅಂತೇಳಿ ಮೂರು ಜನ ಕೋರ್ಟಿಗೆ ಬಂದಿದ್ರು. ಕೋರ್ಟಲ್ಲಿ ಅವ್ರದ್ದು ಬೋಕಸ್ ಅಂತೇಳಿ ಡಿಸ್ಮಿಸ್ ಆಗಿದೆ.
ಮತ್ತ ಮತ್ತ
ನಾವು ಯಾರನ್ನ ಕೇಳಬೇಕು? ಇವಾಗ ಹೊಡ್ಸ್ಕೊಂಡಿರೋರು ಏನಾಗಬೇಕು? ಒಳಗೆ ನುಗ್ಗಿ ಬಂದವನು ಹೊಡೆದವನೇ ಅಂತ ಅಂತ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಎಫ್ ಐ ಆರ್ ಮಾಡಬೇಕು.
ಆನೇಕಲ್ ಸ್ಟೇಷನ್ಗೆ ಬಂದವು, ನಮ್ದು ದಾಖಲಾತಿ ಏನು ಅವ್ರ ಕೈಯಲ್ಲಿ ಮುಟ್ಟಿಲ್ಲ, ನೋಡಿಲ್ಲ ಅದು.
ಇದೇ ಪಂಚಕೃಷ್ಣಪ್ಪ ಅವ್ರ ಮಗ ಮುನಿಯಪ್ಪ ಬಂದು ಅವ್ರದ್ದು ಚಿಕ್ಕನಹಳ್ಳಿಯಲ್ಲಿ ಸರ್ವೆ ನಂಬರ್ ಐವತ್ತರಲ್ಲಿ ಎರಡು ಎಕರೆ ಹದಿನೈದು ಕುಂಟೆ ಗ್ರ್ಯಾಂಟ್ ಆಗಿದೆ. ಪ್ರೆಸೆಂಟ್ ಆರ್ ಟಿ ಸಿ ಇದೆ, ಜಾಗದಲ್ಲಿ ಅವರೇ ಇದ್ದಾರೆ.
ಮೂಲ ದಾಖಲೆ ಕೂಡ ನಮ್ಮ ಹತ್ರ ಇದೆ, ಫೋಟೋ ಕಾಪಿ ಕೂಡ ನಿಮ್ಗೆ ಕೊಡ್ತೀವಿ. ಅದೇ ರೀತಿ ನಮ್ಗೆ ನ್ಯಾಯ ಕೊಡಿಸ್ಬೇಕು.
ನಾವು ಯಾರನ್ನೂ ಒಂದೇ ಒಂದು ಏಟ್ ಹಾಕಿಲ್ಲ. ನಮ್ಮ ಕುಟುಂಬದವ್ರನ್ನ ಚಪ್ಪಲಿಯಲ್ಲೇ ಚಪ್ಪಲಿಯಲ್ಲೇ ಹೊಡೆದಿದ್ದಾರೆ.
ಗಲಾಟೆ ಮಾಡ್ತಾರೆ ನಮ್ಮ ಹತ್ರ. ನಮ್ಗೆ ಸೈನ್ ಮಾಡಿದ್ದೀರಾ, ಹಿಂಗೆ ಮಾಡಿದ್ದೀರಾ, ಇವಾಗ ಇಲ್ಲ ಅಂತ ಹೇಳ್ತೀರಂತ.
ಕಾನೂನು ರೀತಿಯಲ್ಲಿ ಏನು ಮಾಡಬೇಕು ಆ ರೀತಿ ನಾವು ಮಾಡ್ಕೊಂಡು ಹೋಗ್ತಾನೆ ಇದ್ದೀವಿ.
Bengaluru I T B T city, Bengaluru garden city, Bengaluru ಯಾವಾಗ ಜಾಗತಿಕ ಮಟ್ಟದಲ್ಲಿ ಗುರುತಿಸಲ್ಪಡ್ತೋ ಬೆಂಗಳೂರು ಸುತ್ತಮುತ್ತಲು ಇರುವಂತ ಇಂಚಿಂಚು ಭೂಮಿಗೂ ಕೂಡ ಚಿನ್ನದ ಬೆಲೆ ಬಂತು. ಇಲ್ಲಿ ಸಂಬಂಧಗಳಿಗೆ ಬೆಲೆ ಇಲ್ಲ, ಗೌರವವಿಲ್ಲ. ಇಲ್ಲಿ ಏನಿದ್ರು ಹಣ ಮಾತನಾಡುತ್ತೆ, ಮಣ್ಣು ಮಾತನಾಡುತ್ತೆ, ಹಾಗೆ ಹೊನ್ನು ಮಾತನಾಡುತ್ತೆ. ಸಂಬಂಧಗಳು ನಶಿಸುತ್ತಾ ಇದ್ದಾವೆ. ಕಾರಣ ಇಲ್ಲಿ ಭೂಮಿಗೆ ಯಾವಾಗ ಚಿನ್ನದ ಬೆಲೆ ಬಂತೋ ಅಣ್ಣ ತಮ್ಮಂದಿರ ನಡುವೆ ಇಂಚಿಂಚು ಭೂಮಿಗೂ ಕೂಡ ಬಡಿದಾಡ್ಕೊಳ್ತಾ ಇರುವಂತಹ ಘಟನೆಗಳು ಹೆಚ್ಚಾಗ್ತಾ ಇದೆ. ಇದೀಗ ಹಲವು ದಶಕಗಳಿಂದ ಸರ್ಕಾರಿ ಇನಾಮತಿ ಜಮೀನನ್ನ ಸ್ವಾಧೀನದಲ್ಲಿ ಇಟ್ಕೊಂಡು ವ್ಯವಸಾಯ ಮಾಡ್ತಾ ಇದ್ರೆ ರಾತ್ರೋರಾತ್ರಿ ಅಧಿಕಾರಿಗಳಿಗೆ ಲಂಚವನ್ನ ಕೊಟ್ಟು ಅವರಿಗೆ ಮಕ್ಕಳೇ ಇಲ್ಲ ಅಂತ ಹೇಳಿ ಆರ್ ಟಿ ಸಿಯಲ್ಲಿ ನಮೂದಿಸಿಕೊಂಡು ಹೋದ್ರು. ಆದ್ರೆ ಗ್ರಾಂಟ್ ಆಗಿದ್ದಂತಹ ಆ ಒಂದು ಅಮಾಯಕ ಜನ ಅಲ್ಲೇ ಇದ್ರು. ಈಗ ಅದನ್ನ ಗುರುತಿಸಿ ಯಾವಾಗ ಈ ಭೂಮಿ ನಮ್ಗೆ ಸೇರ್ಬೇಕಾಗಿರುವಂತ ನ್ಯಾಯಾಲಯದಲ್ಲಿ ತಡೆಯಾಜ್ಞೆಯನ್ನ ತಂದು ಬೋರ್ಡ್ ನೆಡೋದಕ್ಕೆ ಹೋದ್ರೆ ಅಲ್ಲಿ ದರ್ಪ ದೌರ್ಜನ್ಯವನ್ನ ಮೆರೆದ್ರು. ಇನ್ನು ನ್ಯಾಯ ಕೊಡಿಸ್ಬೇಕಾಗಿರ್ತಕ್ಕಂಥ ಪೊಲೀಸ್ ಠಾಣೆಗಳಿಗೆ ಹೋದ್ರೆ ಆ ಒಂದು ಪೊಲೀಸ್ ಠಾಣೆಯ ಅಧಿಕಾರಿಗಳಿಗೂ ಇವರು ಬಡವರಲ್ವಾ, ಕವಡೆ ಕಾಸಿನ ಕಿಮ್ಮತ್ತನ್ನ ತೋರಿಸದೆ ಆ ದಾಖಲಾತಿಗಳನ್ನು ಕೂಡ ನೋಡದೆ ಪೊಲೀಸ್ ಠಾಣೆಯಿಂದ ಹೊರದೂಡಿರ್ತಕ್ಕಂಥದ್ದು. ಇದೀಗ ಅಸಹಾಯಕರಾಗಿರ್ತಕ್ಕಂಥ ಆ ಒಂದು ಕುಟುಂಬ ಬೀದಿಯಲ್ಲಿ ನ್ಯಾಯವನ್ನ ಕೇಳ್ತಾ ಇದ್ದಾರೆ. ಹೊಡೆತಗಳನ್ನ ತಿಂದಿದ್ರು ಕೂಡ ಅಸಹಾಯಕರಾಗಿದ್ದಾರೆ. ಅಂತಹ ಒಂದು ಘಟನೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ತಾಲೂಕು ಕಚೇರಿಗೆ ಹೊಂದಿಕೊಂಡಿರ್ತಕ್ಕಂತಹ ಆನೇಕಲ್ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿ ತಿಪ್ಪೆ ಸಾರಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಬಲಾಢ್ಯರಿಗೆ ತೋಳ್ಬಲ ಇದ್ದಂತವರ ಪರವಾಗಿ ನಿಂತ್ಕೊಂಡು ಬ್ಯಾಟ್ ಮಾಡ್ತಾ ಇರುವಂತ ತಿಪ್ಪೇಸ್ವಾಮಿಯ ಆ ಒಂದು ಅವಾಂತರ. ಇನ್ನು ಅವರನ್ನ ದೌರ್ಜನ್ಯ ಎಸಗಿ ಬುದ್ಧಿ ಹೇಳ್ಬೇಕಾಗಿರ್ತಕ್ಕಂಥ ತಾಯಿ ಚಪ್ಪಲಿಯಿಂದ ಹೊಡೆದು ಅಣ್ತಮ್ಮಂದಿರ ದೌರ್ಜನ್ಯ, ಆ ಒಂದು ರೌಡಿಸಂ ಮಾಡಿದಂತ ಘಟನೆ ಎಲ್ಲಿ ನಡೆದಿರೋದಂತ್ರ ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ.
ಅಯ್ಯೋ మేము ಮಾಡ್ತಾ మేము ಮಾಡ್ತಾ ಅನ್ಬಿಳ್ಳುಂಡರು ಸರ್. ಬೋಲ್ಡ್ ಹಾಕಿದ್ದ ಏಕಾಏಕಿ ಬಂದು ಯಾವನ್ ಹಾಕೋದ್ ನಮ್ಮನ್ನ ಯಾಕೆ ಅಂತ ಹೊಡೆದಿದ್ದಾರೆ.
పెట్టుకోవద్దు.
ಓ
మీరు చేస్తాను.
ಸರಿ
ఏంటికి పోవాలా? పోము, పోను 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 పోను. ఏంటికి పోవాలా?
ಏ మీరు జాస్తి రాజకీయం చేద్దాం మాదే అంకిడా మేమే అంక మీరు అందరు మీరు మేమైతే అయిపోయినా మొత్తం ఎవడో ఎవడో మొత్తండ్రి జమీనల్లో మొత్తండ్రి ఎవడో మొత్తం ఎవడు జమీనల్లో మొత్తండ్రి ఎవడో మొత్తం ఎవడో
అయ్యా అయ్యి అయ్యి నువ్వా? కాదు. ఏయ్ మత్తా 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 నీన్
ఏ మొత్తాన్ని ఎవడు మొత్తం ಏ మొత్తండ్రి ನಮ್ಮ ಪುಗ್ಲಲ್ಲ ನಾವು ಮಟ್ಟ
పోలీసు పంపిమనా లాయర్ తమ్మను.
కోర్టಲ್ಲಿ ಬೋಲ್ಡ್ ಹಾಕಿದ್ಮೇಲೆ ಬೋಲ್ಡ್ ಹತ್ರ ಬಂದ್
ಹೌದು, ಆನೇಕಲ್ ತಾಲೂಕಿನ ಇಂಚಿಂಚು ಭೂಮಿಗೂ ಕೂಡ ಚಿನ್ನದ ಬೆಲೆ ಇದೆ. ಇಲ್ಲಿ ಯಾವುದೇ ಸಂಬಂಧಗಳಿಗೆ ಬೆಲೆ ಇಲ್ಲ. ನಮ್ಮ ಪೂರ್ವಿಕರು ಹೇಳದಂತೆ ಹೆಣ್ಣು ಹೊನ್ನು ಮಣ್ಣು ಇವುಗಳಿಗಷ್ಟೇ ಆನೇಕಲ್ ತಾಲೂಕಿನಲ್ಲಿ ಬೆಲೆ. ಆನೇಕಲ್ ತಾಲೂಕಿನ ಸೊಣ್ಣನಾಯಕನಪುರದ ಸರ್ವೆ ನಂಬರ್ ಹತ್ತು ಪಿ ಬಾರ್ ಹನ್ನೊಂದರಲ್ಲಿ ಮೂರು ಎಕರೆ ಹದಿನಾರು ಕುಂಟೆ ಜಮೀನು ಚಿಕ್ಕ ಮುನಿಶಾಮಪ್ಪ ಸನ್ ಆಫ್ ನಾಗರಾಜ ಬೋವಿಗೆ ಗ್ರಾಂಟ್ ಆಗಿತ್ತು. ಈ ಒಂದು ನಾಗನ ಬೋವಿಗೆ ಇಬ್ರು ಮಕ್ಕಳಾದಂತಹ ಅಶ್ವತ್ಥಮ್ಮ ಮತ್ತು ಮುನಿಯಮ್ಮ ಇದ್ರು. ಆದ್ರೆ ಇನ್ನೊಬ್ಬ ಸಹೋದರನಾದಂತಹ ಪಂಚೆ ಕೃಷ್ಣಪ್ಪನಿಗೂ ಕೂಡ ಚಿಕ್ಕನಳ್ಳಿ ಸರ್ವೆ ನಂಬರ್ ಐವತ್ತರಲ್ಲಿ ಎರಡು ಎಕರೆ ಹದಿನೈದು ಗುಂಟೆ ಅವ್ರಿಗೂ ಕೂಡ ಗ್ರಾಂಟ್ ಆಗಿತ್ತು. ಆ ಒಂದು ಜಮೀನಿದ್ರೂ ಕೂಡ ಸೊಣ್ಣನಾಯಕನಪುರದಲ್ಲಿ ನಾಗನ ಬೋವಿಗೆ ಮಕ್ಕಳೇ ಇಲ್ಲ ಅಂತ ಹೇಳಿದ್ದೇನೆ. ರಾತ್ರೋರಾತ್ರಿ ಈ ಹಿಂದೆ ಇದ್ದಂತ ಎ ಸಿ ಅಪೂರ್ವ ಬಿದ್ರಿ ಅವರ ತೋಟದಲ್ಲಿ ಈ ಪಂಚೆ ಕೃಷ್ಣಪ್ಪ, ಬೊಟ್ಟು ಮುನಿರಾಜು, ವಿನಯ್ ಇವರು ಕೆಲಸ ಮಾಡ್ತಾ ಇದ್ರಂತೆ. ಅವರ ಪ್ರಭಾವವನ್ನ ಬೀರಿ ಲಂಚವನ್ನು ಕೊಟ್ಟು ರಾತ್ರೋರಾತ್ರಿ ಈಗ ಸೊಣ್ಣನಾಯಕನಪುರದ ಸರ್ವೆ ನಂಬರ್ ಹತ್ತು ಪಿ ಬಾರ್ ಹನ್ನೊಂದರಲ್ಲಿ ಒಂದು ಎಕರೆ ಮೂರು ಗುಂಟೆಯನ್ನ ಅವರ ಹೆಸರಿಗೆ ಆರ್ ಟಿ ಸಿ ಮಾಡಿಸ್ಕೊಂಡಿದ್ದಾರೆ. ಅದೊಂದು ದಾಖಲೆ ಬಿಟ್ರೆ ಇನ್ಯಾವುದೇ ದಾಖಲೆಗಳು ಇಲ್ಲ. ಈ ಒಂದು ಭೂಮಿಗೆ ನಾವು ವಾರಸುದಾರರು ಅಂತೇಳಿ ನ್ಯಾಯಾಲಯದ ತಡೆಯಾಜ್ಞೆಯನ್ನು ತಂದು ಬೋರ್ಡ್ ನೆಡೋದಕ್ಕೆ ಹೋದಂತ ಸಂದರ್ಭದಲ್ಲಿ ಐ ಡ್ರಾಮಾವೇ ನಡೆದೋಯ್ತು. ಅಮಾಯಕರಾದಂತ ನಾಗನ ಬೋವಿ ಕಡೆಯ ದೇವರಾಜು ಮತ್ತಿತರರನ್ನ ಹಲ್ಲೆ ಮಾಡಿದ್ರು, ಚಪ್ಪಲಿಯಲ್ಲೇ ಹೊಡೆದಂತ ಘಟನೆಗಳ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ನೀರು ಎತ್ತರ ಗುಂಟ ఉంటే నేను చెప్తాను, మంచి మాటలు ఎత్తుకుందా పోయి
ఎద్దపో ఎద్దపో, నీదేమన్నా ఉంటే,
దొంగతనంగా పాండిని చేసుకుని కాదు, మంచి మాటలు చెప్తాడు.
ఏ నీదేమన్నా ఉంటే ఎద్దపో, నీదేమన్నా ఉంటే ఎద్దపో, నీదే నీదేమన్నా ఉంటే ఎద్దపో,
పదన్నప్పుడు పద కథ నీది ఎత్తుకదాప, డూప్లికేట్ పానీలు కాదా, ఎత్తుకదా పోయి కథ చేయొద్దు.
నీది ఉంటే పోయి
నీదేమన్నా ఎద్దపో, పాడి ఎత్తుకుదప్ప.
ఏయ్ నీ పాని కాదు, నీ ఎత్తుకదాప పోయే.
ఏ పాడి తెచ్చుకుని ఎద్దపో.
నేను చూసిండా కానీ నీ మంచి మర్యాద కోర్టు పూకంతా మాడదుడా ఒరిజినల్.
ఉంటే పోయి ఎత్తుకుని తప్ప పోయి
నువ్వు కోటికి వచ్చి మాట్లాడి ఈడేం మాట్లాడుతున్నావా?
కోర్టు ఇచ్చినది స్టే
ఏమన్నా బోర్డు ఏమన్నా స్టే ఇచ్చిందా?
స్టే ఇచ్చింది, నీ ఎత్తుకదాప కోర్టుకు
ఏమన్నా ఎద్దపో
ఊరికి ఎవరేస్తారా?
ఎత్తుకదా పోయి ఎత్తుకదాప అని చెప్తా ఉండా.
ఎద్దపో, పోయి స్టే ఎద్దపో, స్టే ఎద్దపో.
కథ దెంగద్దిడా. నువ్వు పాని ఎత్తుకొని వచ్చేస్తే ఇది కాదు, ఎత్తుకోదాప.
ఎవరు కథలు ఏం దెంగదేమిలే, నువ్వు ఎత్తుదప్ప.
మెబ్బంది అంటే మబ్బంది మెబ్బంద చూపిస్తా, ఎత్తుకొని దాప.
ఓ మబ్బందో మెబ్బందో చూస్తామా, నీది ఈడ దీనికి సంబంధమే లేదు.
సంబంధం ముందలే చూపించాలి ఇప్పుడు.
ఓ ఎత్తుదప్ప, ఎత్తుకుదాపా.
ఎత్తుకోదమ్మా ఎత్తుకోదానంటే కథ దెంగద్దు.
ఏ నీదేముంది ఎత్తుదప్ప. నా దాంట్లో ఏంటి చేస్తాడవా?
ఏ నీది ఎత్తుకదాప ఏమని ఉంటారే,
నా దాంట్లో ఏంటి చేస్తాడవా?
జమీన్ మాది మా తాతది,
నా నా జమీನಲ್ಲಿ, ನನ್ನ ಜಮೀನಲ್ಲಿ ನೀನು ಯಾಕೆ ಹಾಕ್ತಾರದು?
నేనాక ಹಾಕ್ತಾರ ನಮ್ ಜಮೀನು, ನಮ್ ತಾತಂದ ಜಮೀನು, ನಮ್ ತಾತಂದು.
ನನ್ನ ಜಮೀನಲ್ಲಿ ನೀನು ಹಾಕು. ನೀನ್ ಜಮೀನ್ ಅಲ್ಲ, ನೀನ್ ತಾತ ನಿದ್ರೆ ಎತ್ಕೊಬರಾಗ ಎತ್ಕೊಬರಾಗ ನನ್ನ ಹತ್ರ ಐತೆ ನೋಡಿ, ಇಲ್ಲೇ ತೋರಿಸ್ತೀನಿ.
ನಿಂದ ಎತ್ಕೊ ಬರೋಗು, ದಾಖಲೆ ಎತ್ಕೊಬ. ಇಲ್ಲಲ್ಲ ಕೋರ್ಟ್ಗೆ ಎತ್ಕೊಬ, ಇಲ್ಲಲ್ಲ ಕೋರ್ಟ್ಗೆ ಎತ್ಕೊಬ.
ಕೋಟೆ ಕೋಟೆ ಹೇಳೈತಾ ನಿನ್ ಕಾಂಪೌಂಡ್ ಹಾಕಂತ ಇದಾಕಂತ ಬೋರ್ಡ ಬೋರ್ಡ್ ಬೋರ್ಡ್ ಹಾಕಂತ ಹೇಳೈತಾ?
ಕೋರ್ಟ್ಗೆ ದೊಡ್ಡವನಲ್ಲ, ಕೋರ್ಟ್ ಸ್ಟೇ ಕೊಟ್ಟೈತೆ, ಕೋರ್ಟ್ ಸ್ಟೇ ಕೊಟ್ಟೈತೆ ತಡೆಗ್ನೆ.
ಯಾವ ಸ್ಟೇ ತಗೋ ತೋರ್ಸು, ಎತ್ಕೊಂಬಂದು ತೋರ್ಸು ತೋರ್ಸು.
ಹಾ ನಿನ್ಗೇನ್ ತೋರ್ಸ್ಬೇಕು? ಕೋರ್ಟಲ್ಲಿ ತೋರಿಸ್ತೀನಿ, ಕೋರ್ಟ್ಗೆ ಎತ್ಕೊಬ, ಕೋರ್ಟ್ಗೆ ಎತ್ಕೊಬ.
ಪಾಣಿ ಎತ್ಕೊಂಡಪ್ಪ,
ಡಾಕ್ಯುಮೆಂಟ್ ಕೋರ್ಟಲ್ಲಿ ಸ್ಟೇ ಕೊಟ್ಟೈತೆ, ತಡೆಗ್ನ ಹಾಕಿದ್ದೀನಿ.
ಎತ್ ಎತ್ಕೊಂಡ್ వస్తా.
ನೀನ್ ಅಲ್ಲಿ ಎತ್ಕೊಂಡ್ ಬರ್ತೀರಿ, ಇಲ್ಲಿ ಬಂದು ದೌರ್ಜನ್ಯ ಮಾಡ್ತಾರೆ ನಮ್ಗೆ ಇಡ್ತಾರ.
నువ్వు ఎత్తుకుదా ఈడ ನೀನ್ చేస్తా ఉండదు. నేను
కోర్టుకు నమ్మటంటే కోర్టుకి పెద్దవారు నువ్వా?
బోర్డు వేసిన ఈడ, బోర్డు వేసి కట్టిన ఈడ
ఏ మేము చూసినది కోర్టు. చూడు చూడు, పెద్దవాడంగా చెప్తా ఉండా.
బోర్డు బోర్డు ఇన్ని దినాల ఇన్ని దినాలు లేకుండా ఇప్పుడేమే.
మా జమీన్లోకి వచ్చి నువ్వు ఇంత దౌర్జన్యం చేస్తే మెబ్బంది కాదు, మబ్బంది మా తాతలు మున్సంబా ఇది చెప్తాండ.
ఏ మాదిదే, ఏ నాదిదే.
దౌర్జన్యం చేయొద్దంగా, దౌర్జన్యం చేయొద్దు చెప్తాండ మంచి మాటలలో.
నువ్వు ఏం
కోర్టు ఏ నువ్వేం చేయలేపో, కోర్టుకు వచ్చి మాట్లాడు.
కోటి తాపరు పోయి, కోటి తాపరు, ఏ కోటి తాపరు.
ఎవడన్నా ఉన్నా కోర్టుకు దాడాడు, ఎవడన్నా ఉన్నా ఈడ కలుగులలో మడ్డ
మొత్తం రీడా
సంపండి సార్.
ఎన్మెని కాతికుండాలా
కోర్టల్లే బోర్డు ಹಾಕಿದ್ಮೇಲೆ ಬೋರ್ಡ್ ಹತ್ರ ಬಂದು ಏಕಾಏಕಿ
లాయరు తమ్మన్.
మీరే లాయర్ చూసిండదే,
ಹಂಗಂದ್ರೆ ಚಪ್ಪಲಿಯಲ್ಲಿ ಕಲ್ಲುಗಳಲ್ಲಿ
ఏ
మీరే లాయర్ చూసిండదే.
ದೊಣ್ಣೆಗಳು ಎತ್ಕೊಂಡ್ಬಂದು ಹೊಡಿತಾರೆ ಇವರು.
పోనే ఇడు నా కొడుకు ఫస్ట్.
ಬನ್ರಿ
ఈ నా కొడుకులు పుట్లే,
నా జమీన్ వచ్చేసి,
లే మొత్తండ్రా నమ్మగారి అందరు
నా కొడుకులలో
నా
మొత్తారు మీరు.
నేను పెళ్ళి
జమీన్ వచ్చేసి
లే మీరు మొత్తండి, ఎవడెవడు మొత్తాడా నమ్మపూర్లో నమ్మ డీడ ఫైనల్ అయిపోయింది.
చేసుకునే నా కొడుకులారా.
చేస్తారంట దౌర్జన్యం చేస్తారంట.
కోటి తాపరు, కోటి తాపరు,
మా జమీన్లో కూర్చుని దౌర్జన్యం చేస్తాడు తండ్రి కొడుకులు చెప్తా ఉండా.
కోటి తాపరు, కోటి తాపరు.
నబ్బంది కాదు.
ఏ కోటి తాపరు,
ఏ కిష్టి బండి పూర్మయ్య మున్సంబ ఇది నాగన్ బాయ్ జమీన్ మున్సంబాయ్ మోటందే.
కోటి కోటి తాపరు పోయి,
ఏం మీరు ఏం చేయాలనుకున్నారు ఈడ?
ಎತ್ಕೋ ಬಾಡು.
కోటి తాపరు పోయి, కోటి తాపరు పోయి, కోటి తాపరు పోయి,
జమీన్ చూడు చెప్తా ఉండా, దౌర్జన్యం చేయొద్దండా, దౌర్జన్యం చేయ దొబ్బండ ఎంత ఎట్లా ఇస్తారా?
కోటి తాపరు పోయి, కోటి కోటి తప్ప, ఏ కోటి తాపరు పోయి, కోటి తాపరు పోయి.
ఇంచు ఇంచు ఉండు పన్నెండు బోల్డ్ బోల్డ్ పన్నెండు పన్నెండు బోల్డ్ పన్నెండు బోల్డ్ అయ్యా మాత్గా జమీన్ తనే తన్న.
ಈ ಘಟನೆಯ ಬಗ್ಗೆ ಈ ಜಮೀನಿನ ವಾರಸುದಾರರಂತ ದೇವರಾಜ್ ಏನ್ ಹೇಳಿದ್ರು ಅನ್ನೋದನ್ನ ಕೇಳೋಣ ಬನ್ನಿ.
ಇದು ಮತ್ಕೋದು ಬೋಲ್ಡೇಶನ್ మేము ఎవరు దిగులు పడే రెడీ లేం పద సూచన అనుకోని పదరా ఇప్పుడా ఇప్పుడా
మద్దతు
దాని మద్దు అది ఎట్లా మత్తు చూద్దాం.
యాలప్ప పిండ్లేం పుగులు మట్టేస్తే పదరే
దారే దాని మద్దు దారా దండి చూసాం మొత్తం ఎవడు మత్తాడు రే?
ఏం మట్లాడ ఏం మట్లాడ
నబ్బాన్ కొట్టి
ఊరికే కథ చేయదు కాదు, పట్టుకునే వీడియోలో
నా రీతికి పదమ్మ మట్లాడే ద్రవం చెప్పలో నా రీతికి పాంపదా
మేమే మొత్తాకెళ్ళ బోర్డు వేసుకొచ్చిన కోర్టు ఇంకా ఇది ఎత్తుకున్నా
వచ్చినారు జమీన్
పద నా రీతికి పద మట్లాడే ద్రవం చెప్పలో
దాని మద్దు ఏమన్నా ఇదే ಮಾಡ್ಕೊಂಡಿದ್ದೀವಿ ವಿಡಿಯೋ ವಿಡಿಯೋ ತಾನು ಮಾಡಿದ್ವಿ ವಿಡಿಯೋ ಇಡೀ ವಿಡಿಯೋ
నువ్వు
ಹೊಡೆದಿದ್ದೀರಾ,
ಈಗ ಇಡೀ ವಿಡಿಯೋ ಪ್ರೂಫ್ ತೋರಿಸ್ತೀರ, ಯಾರು ನೋಡಿದ್ರಿ ತೋರಿಸ್ತೀರ, ಮಾಡ್ರಿ ವಿಡಿಯೋ.
ఊనవరా చెప్పిన కోట పీక్ పణంక చెప్పిన పీకంక
ಬೋಲ್ಡ್ಗಳೆಲ್ಲ ಕಿತ್ತು ಹೊಡೆದಿದ್ದೀರಿ ಇಲ್ಲಿ, ಹೊಡೆದು ಮಲ್ಡ್ಗಳು ಮಾಡ್ತೀರಂತೀರ,
ಹಾ ಕೋರ್ಟಿಂದ ತಂದ್ರೆ ಇದಕ್ಕೆ ನಾವು ಮಾಡಿರೋದು.
నువ్వు న్యాయ రీతిగా కోట్ల పోయి సార్ ఇంక బోల్డ్ ఉన్నారా నమ్ జమీన్ ನಾವು ಕಿತ್ಪಾದ ಇಲ್ಲ ಕಡದಂಚಿನ నువ్వు ఎట్లా పీక్తి
ಡೈರೆಕ್ಟ್ ಮಲ್ಡ್ಗಳು ಮಾಡ್ತೀರಂತ ಬಂದ್ರೆ ನೀವು
ಮಲ್ಡ್ಗಳು ಮಾಡ್ತೀರಿ, ಚಪ್ಪಲಿ ತಗೊಂಡು ಹೊಡಿಯೋದು ಇದೇ ನೀವು ಮಾಡೋದು ಬಂದು ಕೋರ್ಟಲ್ಲಿ.
మళ్ళీ చెప్పిస్తుందా?
ಮಲ್ಡ್ಗಳು ಮಾಡ್ತೀರಂದ್ರೆ. ಚಿಕ್ಕಮುನ್ಸಂಬೋವಿ ಅಂತ ನಮ್ಮ ಮುತ್ತಾತ, ನಮ್ಮ ಮುತ್ತಾತನ ಚಿಕ್ಕಮುನ್ಸಂಬೋವಿ, ಅವ್ರ ತಂದೆ ಹೆಸರು ನಾಗನ್ ಬೋವಿ. ಚಿಕ್ಕಮುನ್ಸಂಬೋವಿಗೆ ಬಂದುಬಿಟ್ಟು ಅಶ್ವತ್ಥಮ್ಮ ಮುನಿಯಮ್ಮ ಇಬ್ಬರು ಹೆಣ್ಮಕ್ಳು, ಗಂಡು ಮಕ್ಕಳಿಲ್ಲ. ನಾವೇನು ಉದ್ದೇಶಪೂರ್ವಕ ಮಾತಾಡ್ತಾ ಇದ್ದೀರಿಲ್ಲ ಅಂದರೆ, ಮೂರು ಎಕರೆ ಹದಿನಾರು ಗುಂಟೆ ಚಿಕ್ಕಮುನ್ಸ್ವಾಮಿಗೆ ಸೊಣಾಯಕಪುರ ಎನ್ ಎಮ್ ಡಿ ಸಿ ಆರ್ಡ್ರಲ್ಲಿ ಫಾರಮ್ ಏಯ್ಟಲ್ಲಿ ಗ್ರ್ಯಾಂಟ್ ಆಗುತ್ತೆ. ಆ ಗ್ರ್ಯಾಂಟ್ ಪ್ರಕಾರ ನಾವು ಯಾವುದು ಇದೆ ಇವತ್ತುವರೆಗೂ ಒಂದೇ ಒಂದು ಅಡಿ ಸ್ವಾಧೀನದಲ್ಲಿಲ್ಲ. ಸ್ವಾಧೀನದಲ್ಲಿ ನಾವು ಕೋರ್ಟು ಡಿ ಸಿಯಲ್ಲಿ ಸಿವಿಲಲ್ಲಿ ಇಂಜೆಕ್ಷನ್ ಎತ್ಕೊಂಬಂದಿದ್ದೀರಿ, ಸ್ಟೇ ಆರ್ಡ್ರು ಯಥಾಸ್ಥಿತಿ. ಆಮೇಲೆ ಡಿ ಸಿಯಲ್ಲಿ ಸ್ಟೇ ಎತ್ಕೊಂಬಂದಿದ್ದೀರಿ. ಕೋರ್ಟಲ್ಲಿ ನಮ್ಮನ್ನು ಚಿಕ್ಕಮುನ್ಸಂಭವಿಗೆ ಮಕ್ಕಳು ಯಾರೂ ಇಲ್ಲ, ನಾವೇ ವಾರಸ್ದಾರ ಅಂತೇಳಿ ಮೂರು ಜನ ಕೋರ್ಟಿಗೆ ಬಂದಿದ್ದರು. ಕೋರ್ಟಲ್ಲಿ ಅವ್ರದ್ದು ಬೋಕಸ್ ಅಂತೇಳಿ ಡಿಸ್ಮಿಸ್ ಆಗಿದೆ. ಇದೇ ಪಂಚಕೃಷ್ಣಪ್ಪ ಅವ್ರ ಮಗ ಮುನಿಯಪ್ಪ ಬಂದು ಅವ್ರದ್ದು ಚಿಕ್ಕನಹಳ್ಳಿಯಲ್ಲಿ ಸರ್ವೆ ನಂಬರ್ ಐವತ್ತರಲ್ಲಿ ಎರಡು ಎಕರೆ ಹದಿನೈದು ಗುಂಟೆ ಗ್ರ್ಯಾಂಟ್ ಆಗಿದೆ. ಪ್ರೆಸೆಂಟ್ ಆರ್ ಟಿ ಸಿ ಇದೆ, ಜಾಗದಲ್ಲಿ ಅವರೇ ಇದ್ದಾರೆ. ಆ ಜಾಗದ ಹಿಂದೆ ಶಂಕರ್ ಬಿದ್ರಿ ಸಾಹೇಬ್ರು, ಕಮಿಷನರ್ ಸಾಹೇಬ್ರದ್ದು ಜಮೀನಿದೆ, ಜಮೀನು ತಗೊಂಡಿದ್ದಾರೆ. ಆ ಜಮೀನನ್ನ ಇದೇ ಕೃಷ್ಣಪ್ಪ ಇದೇ ಮುನಿಯಪ್ಪ ಅವರು ಸೇಬು ತೆಂಗಿನ ತೆಂಗಿನ ಗಿಡಗಳೆಲ್ಲ ಇಕ್ಕಿದ್ದಾರೆ. ಅದನ್ನ ನೋಡ್ಕೊಳ್ಳೋಕೆ ಇವ್ರಿಗೆ ಇಪ್ಪತ್ತೈದು ಸಾವಿರ ತಿಂಗಳಿಗೆ ಸಂಬಳ ಕೊಡ್ತಾ ಇದ್ದಾರೆ ಶಂಕರ್ ಬಿದ್ರಿ ಸಾಹೇಬರು. ಆ ಸಂಬಳ ಕೊಡ್ತಾ ಇರೋ ಹಂಗೆ ಸಂಬಳ ಕೊಟ್ಕೊಂಡು ಬರ್ತಾ ಇದ್ದಾರೆ ಒಂದು ವರ್ಷದಿಂದ. ಸಂಬಳ ಕೊಡೋದ್ರಿಂದ ಮೊನ್ನೆ ಶಂಕರ್ ಬಿದ್ರಿ ಸಾಹೇಬರು ಅವ್ರ ಅಕ್ಕನ ಮಗ, ಅವ್ರ ಅಣ್ಣನ ಮಗಳು ಅಪೂರ್ವ ಬಿದ್ರಿ ಎ ಸಿ ಮೇಡಮ್ಮು ಅವರು ಏಕಾಏಕಿ ದುಡ್ಡು ತಗೊಂಡು ಮೊನ್ನೆ ಕೃಷ್ಣಪ್ಪ ಮುನಿಯಪ್ಪನವ್ರು ಏನಿದ್ದಾರೆ ಇವ್ರಿಗೆ ಒಂದು ಎಕರೆ ಮೂರು ಕುಂಟೆ ಇವ್ರಿಗೆ ಗ್ರ್ಯಾಂಟು ಆರ್ ಟಿ ಸಿ ಏನು ದಾಖಲಾತಿಗಳು ಆರ್ಡರ್ ಶೀಟ್ ಏನು ಇಲ್ದಿರನೆ ಏಕಾಏಕಿ ಮೊನ್ನೆ ಆರ್ ಟಿ ಸಿ ಕುಟ್ ಕುಳ್ಸ್ಕೊಟ್ಟಿದ್ದಾರೆ ಆರ್ ಎ ಕೇಸಲ್ಲಿ ಒನ್ ಫಿಫ್ಟಿ ಒನ್ನಲ್ಲಿ ಆರ್ ಎ ಕೇಸು. ಅದನ್ನು ನಾವು ಚಾಲೆಂಜ್ ಮಾಡಿ ಸಿವಿಲಲ್ಲಿ ಇಂಜೆಕ್ಷನ್ ತಗೊಂಡಿದ್ದೀರಿ, ಯಥಾಸ್ಥಿತಿ ಡಿ ಸಿಯಲ್ಲಿ ತಗೊಂಡಿದ್ದೀರಿ. ಯಾವ ಡಿ ಸಿಯಲ್ಲಿ ತಗೊಂಡ್ರಷ್ಟೇ ಯಾವ ಸಿವಿಲಲ್ಲಿ ತಗೊಂಡ್ರು ಏನು ಮಾಡೋಕ್ಕಾಗಲ್ಲ ಅಂತೇಳಿ ನಮ್ಮ ಫ್ಯಾಮ್ಲಿಗೆಲ್ಲ ಬೆದರಿಕೆ ಮಾಡಿದ್ರು. ಜಾಗದಲ್ಲಿ ಈ ಬಿಲ್ಡ್ರುಗಳು ತಗೊಳ್ಳೋಕ್ಕೆ ಒಂದು ದಿನ ಒಂದು ಎರಡು ಮೂರು ಕಾರ್ ಬಂದು ತಗೊಳ್ಳೋಕ್ಕೆ ಓಡಾಡ್ಕೊಂಡು ಹೋಗ್ತಾಯಿದ್ರು. ನಾವು ಆ ಭಯ ಬಿದ್ದು ಮಾರ್ಗಿರ್ ಬಿಡ್ತಾರಂತೇಳಿ, ಇದಾಗಿರೋದೇ ಬೋಕಸ್ಸು ಮಾರ್ತಾರಂತೇಳಿ ನಾವು ಸಿವಿಲಲ್ಲಿ ಡಿ ಸಿಯಲ್ಲಿ ಏನು ಕೊಟ್ಟಿದ್ದಾರೋ ಆ ಒಂದು ನಂಬರ್ನ ಒಂದು ಬೋಲ್ಡ್ ಮಾಡಿ ನಂಬರ್ ಊತಕ್ಕೆ ಹೋಗಿದ್ದಕ್ಕೆ ಏಕಾಏಕಿ ಬಂದು ಕೃಷ್ಣಪ್ಪ, ಮುನಿ ಮುನ್ರಾಜು, ಕೃಷ್ಣಮ್ಮ, ವಿನಯ್, ಅವ್ರ ಇತ್ತ ಅವ್ರ ಫ್ಯಾಮ್ಲಿ ಎಲ್ಲ ಬಂದು ಏಕಾಏಕಿ ಹೊಡೆದಿದ್ದಾರೆ. ನಾವು ಯಾರನ್ನೂ ಒಂದೇ ಒಂದು ಏಟ್ ಹಾಕಿಲ್ಲ. ನಮ್ಮ ಕುಟುಂಬದವ್ರನ್ನ ಚಪ್ಪಲಿಯಲ್ಲಿ ಚಪ್ಪಲಿಯಲ್ಲೇ ಹೊಡೆದಿದ್ದಾರೆ. ಕೆಟ್ಟ ಕೆಟ್ಟ ಮಾತುಗಳೆಲ್ಲ ಮಾತಾಡಿದ್ದಾರೆ. ನೀವೇನು ಮಾಡ್ಕೊಳ್ಳೋಕ್ಕಾಗಲ್ಲ, ನನ್ನ ಕಮಿಷ್ನರ್ ಇದ್ದಾರೆ, ಕಮಿಷ್ನರ್ ಇರೋ ಗಂಟೆ ನೀವೇನು ಮಾಡೋಕ್ಕಾಗಲ್ಲ, ನೀವು ಕೋರ್ಟು ಗೀಟು ಡಿ ಸಿ ಏನು ಕಿತ್ಕೊಳ್ಳೋಕ್ಕಾಗಲ್ಲ ಅಂತ ಓಪನ್ ಆಗಿ ಬೈದಿದ್ದಾರೆ. ನಮ್ಮ ಹತ್ರ ಎಲ್ಲ ವೀಡಿಯೋಗಳಿದೆ. ಆಮೇಲೆ ಅಮಾವಾಸ್ಯೆ ದಿನ ಹನ್ನೆರಡು ಗಂಟೆಗೆ ವಾಮಾಚಾರ ಮಾಡಿದ್ದಾರೆ ಮನೆ ಹತ್ರ. ಊರವ್ರು ಗ್ರಾಮಸ್ಥರೆಲ್ಲ ಸೇರಿ ಒಂದು ಇನ್ನೂರು ಮುನ್ನೂರು ಜನನ ಕರೆಸಿ ಎಲ್ಲ ವೀಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ನೈಟು ಹನ್ನೆರಡು ಗಂಟೆಯಲ್ಲಿ ವಾಮಾಚಾರ ಮಾಡಿ ಬೆಳಿಗ್ಗೆ ಮೂರು ಗಂಟೆಯಲ್ಲಿ ನಾವು ವಯಸ್ ನಂಬರ್ ಬರೆಯೋಕೆ ಹೋಗೋವಾಗ ಏನು ನೈಟ್ ಹನ್ನೆರಡು ಗಂಟೆಯಲ್ಲಿ ಮಾಡಿದ್ದಾರೆ ಮುನಿರಾಜು ಕೃಷ್ಣಪ್ಪ ಅವರು ಅವ್ರ ಸಂಬಂಧಿಕರು ಏಕಾಏಕಿ ಬಂದು ಹೊಡಿತಾರೆ. ಇವ್ರಿಗೆ ಇದುವರೆಗೂ ಈ ಅಶ್ವತ್ಥಮ್ಮ ಮುನಿಯಮ್ಮ ಅವ್ರಿಗೆ ಏನೂ ಗೊತ್ತಿಲ್ಲ. ನಮ್ಮ ತಂದೆ ಆಸ್ತಿದೆ, ನಮ್ಮ ತಂದೆ ಆಸ್ತಿದೆ. ಆಮೇಲೆ ನಾವು ಹೊಲ ಮಾಡಿರೋದು ನಾವೇ, ಒಂದು ಎಕರೆ ಮೂರು ಕುಂಟೆಯಲ್ಲಿ ಹೊಲ ಮಾಡಿರೋದು ನಾವೇ, ಜಾಗದಲ್ಲಿ ನಾವೇ ಇದ್ದೀರಿ. ಯಾರನ್ನ ಮೂರನೇ ವ್ಯಕ್ತಿಗಳು ಬಂದು ಮಾರಾಟ ಮಾಡೋದ್ರಿಂದ ಜನಗಳಿಗೆ ಗೊತ್ತಾಗಲ್ಲ ಅಂತೇಳಿ ನಾವು ನಂಬರ್ ಬರೆಯೋಕೆ ಹೋಗಿದ್ದಕ್ಕೆ ಏಕಾಏಕಿ ಹೊಡೆದಿದ್ದಾರೆ.
ಈ ಒಂದು ಭೂಮಿಯ ಬಗ್ಗೆ ಅಂದ್ರೆ ಇವರು ಹಲ್ಲೆ ನಡೆಸ್ತಾ ಇರ್ತಕ್ಕಂಥದ್ದನ್ನ ಮತ್ತೊಂದು ದೃಶ್ಯಾವಳಿಗಳಲ್ಲಿ ನೋಡ್ತಾ ಈ ಒಂದು ಭೂಮಿಯ ಬಗ್ಗೆ ವಕೀಲರಾದಂತವ್ರು ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ನಮ್ಮ ಮುತ್ತಾತನಾದ ಏನು ಚಿಕ್ಕಮುನ್ಸ್ವಾಮಿ ಅವ್ರು ಏನಿದ್ದಾರೆ, ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಅಶ್ವತ್ಥಮ್ಮ ಮೊದಲನೇವರು, ಮುನಿಯಮ್ಮ ಬಂದ್ಬಿಟ್ಟು ಎರಡನೇವರು. ಇವರಿಗೆ ಇನಾಮ್ ಡಿ ಸಿ ಮುಖಾಂತರ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಆ ಜಮೀನೇನೋ ಮೂರು ಎಕರೆ ಹದಿನಾರು ಗುಂಟೆ ಸರ್ವೆ ನಂಬರ್ ಹತ್ತು ಬಾರ್ ಪಿ ಹನ್ನೊಂದರಲ್ಲಿ ಗ್ರ್ಯಾಂಟ್ ಆಗುತ್ತೆ. ಅದ್ರ ಪ್ರಕಾರ ನಾವು ನಾವು ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗಿಂದನೂ ಇವಾಗಲೂ ಇದುವರೆಗೂ ನಾವು ಪೊಸಿಷನಲ್ಲಿ ಇಟ್ಕೊಂಡು ವ್ಯವಸಾಯ ಮಾಡ್ಕೊಂಡು ಬರ್ತಾಯಿದ್ದೀವಿ. ಆದ್ದರಿಂದ ಈ ಈ ಕೃಷ್ಣಪ್ಪ, ಆಮೇಲೆ ಅವ್ರ ಮಗ ಏನಿದ್ದಾರೆ ಮುನಿರಾಜು, ಮತ್ತು ಅವ್ರ ಮೊಮ್ಮಕ್ಕಳು ವಿನಯ್, ಮತ್ತು ಮುನಿರಾಜು ಅವ್ರ ಮಗ, ಮತ್ತು ಮುನಿರಾಜು ಅವ್ರ ಹೆಂಡತಿ, ಎಂಟರ್ ಅವ್ರ ಫ್ಯಾಮಿಲಿಯವರು ಏಕಾಏಕಿ ಬಂದು ನಾವು ಬೋರ್ಡ್ ಹಾಕ್ಬೇಕಾದ್ರೆ ಕೋರ್ಟಲ್ಲಿ ಏನು not alienate ಏನು ಗ್ರ್ಯಾಂಟ್ ಆಗಿದೆ, not to interfere ಏನು ಗ್ರ್ಯಾಂಟ್ ಆಗಿದೆ, ಅದ್ರ ಪ್ರಕಾರ ಬೋರ್ಡ್ ಹಾಕೋಕೆ ಹೋಗಿದ್ರೆ ನಮ್ಮನ್ನು ಏಕಾಏಕಿ ಜಮೀನಿಂದ ಆಚೆ ಒದ್ದು ಚಪ್ಪಲಿಲಿ ಸಹ ಹೊಡೆದಿದ್ದಾರೆ. ಅದಕ್ಕೆ ಮೂಲ ದಾಖಲೆ ಕೂಡ ನಮ್ಮ ಹತ್ರ ಇದೆ, ಫೋಟೋ ಕಾಪಿ ಕೂಡ ನಿಮ್ಗೆ ಕೊಡ್ತೀವಿ. ಅದೇ ರೀತಿ ನಮ್ಗೆ ನ್ಯಾಯ ಕೊಡಿಸ್ಬೇಕು. ಅದೇ ರೀತಿ ನಾವು ಏನು ಕಾನೂನು ರೀತಿಯಲ್ಲಿ ಏನು ಮಾಡಬೇಕು ಆ ರೀತಿ ನಾವು ಮಾಡ್ಕೊಂಡು ಹೋಗ್ತಾನೆ ಇದ್ದೀವಿ.
ಸುಧಾರಿಸ್ಕೊಂಡು ಮಾ ಎಲ್ಲ ನೋಡ್ಕೊಂಡಿದ್ದು ನಾನೇ. ನಮ್ಮ ಅಣ್ಣಂದ್ರು ಇಬ್ಬರು ಅವರು ಸತ್ತೋದ್ರು, ಯಲ್ಲಪ್ಪ ಅಂತ ಮತ್ತು ಮುನಿಯಪ್ಪ ಇಬ್ಬರು ಸತ್ತೋದ್ರು. ನಾನಿರೋದು ಒಬ್ಬನೇ. ಚಿಕ್ಕ ಅಶ್ವತ್ಥಮ್ಮನಿಗೆ ಚಿಕ್ಕ ಮಗ ನಾನು, ದೊಡ್ಡ ಮಗ ತಿರೋದ್ರು. ಮುನಿಯಮ್ಮನಿಗೆ ಯಲ್ಲಪ್ಪ ಅಂತ ಒಬ್ಬರೇ ಇದ್ದರು, ಅವರು ತಿರೋದ್ರು. ಆ ಇಬ್ಬರಿನಿಂದ ನಾನು ಒಬ್ಬನೇ ನೋಡ್ಕೊತಾ ಇದ್ದಿದ್ದು. ಆದ್ರೋಸ್ಕರ ಇವು ಇವರು ಯಾವುದಕ್ಕೂ ಹೋಗಿ ಹೆಬ್ಬೆಟ್ಟು ಹಾಕಿಲ್ಲ. ನನ್ನ ಹೆಸರ್ಸು ಏನೂ ಮಾಡಿಲ್ಲ ಅವರು. ಇವ್ರು ಏನಂದರೆ, ನಾನು ಚಿಕ್ಕ ಮಗ ಇದ್ದಾನೆ, ಇಬ್ಬರು ದ ಮಕ್ಕಳು ಸತ್ತೋಗವ್ರೆ, ನನ್ನ ಚಿಕ್ಕ ಮಗ ಇದ್ದಾನೆ, ಅವ್ರನ್ನ ವಿಚಾರಿಸ್ಬಿಟ್ಟು ನಾನು ಏನೂ ಮಾಡೋಕ್ಕೋಗಲ್ಲ ಅಂತ ಹೇಳ್ಬಿಟ್ಟು ಎಲ್ಲಿ ಹೆಬ್ಬೆಟ್ಟು ಹಾಕಿಲ್ಲ, ಏನೂ ಮಾಡಿಲ್ಲ. ಅವ್ರನ್ನ ಬಿಟ್ಬಿಟ್ಟು ಇವ್ರು ನಮ್ಮದು ಜಾಗ ಅಂತ ಹೆಂಗೆ ಬರ್ತಾರೆ ಇವರು?
ಆಗಲ್ವಾ, ನಾವು ಮಾಡ್ಕೊತೀವಿ. ಅವ್ರು ಬಂದು ಕಂಪ್ಲೇಂಟ್ ಕೊಟ್ಟು ಕೂಡ ಈಗ ಇನ್ನೂ ಕೆಲಸ ಮಾಡಿಲ್ಲ ಅಂತ ಅಂದರೆ ನಾವು ಯಾರನ್ನ ಕೇಳಬೇಕು? ಇವಾಗ ಹೊಡ್ಸ್ಕೊಂಡಿರೋರು ಏನಾಗಬೇಕು?
ಅವ್ನು ಹೊಡಿಯೋಕ್ಕೆ ಹೊಡಿಯೋ ರೈಟ್ಸ್ ಮನೆ ಒಳಗೆ ನುಗ್ಗಿ ಬಂದವ್ನು ಹೊಡೆದವನೇ ಅಂತ ಅಂತ ಕಂಪ್ಲೇಂಟ್ ಕೊಟ್ಟ ತಕ್ಷಣ ಎಫ್ ಐ ಆರ್ ಮಾಡಬೇಕು. ಇವಾಗ ನಮ್ಮ ಜಮೀನುಗಳಿಗೆ ಬಂದುಬಿಟ್ಟು ನಮ್ಮದು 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 ಅಂತ ಕೇಳಿದ್ರೆ ಅಲ್ಲಿ ಹೇಳೋರು ಯಾರಿಲ್ಲ, ಕೇಳೋರು ಯಾರಿಲ್ಲ. ಮೊನ್ನೆನೂ ಹಂಗೆ ಬಂದು ಇವರು ನಮ್ಮವ್ರು ಬೋರ್ಡ್ ಹಾಕೋಕೆ ಹೋಗಿದ್ದಾರೆ, ಬಂದುಬಿಟ್ಟು ಏಕಾಏಕಿ ಹೊಡೆದವ್ರೆ, ಚಪ್ಪಲಿಲೆಲ್ಲ ಹೊಡೆದವ್ರೆ, ವೀಡಿಯೋ ಸಹಿತವಾಗಿ ಮಾಡಿ ಇಟ್ಕೊಂಡವ್ರೆ. ಅದೆಲ್ಲ ಮಾಡೋಕ್ಕೆ ಹೊಡಿಯೋಕ್ಕೆ ರೈಟ್ಸ್ ಕೊಟ್ಟವ್ರು ಯಾರವ್ರಿಗೆ? ಇಮಿಡಿಯೇಟ್ಲಿ ಅವ್ರನ್ನ ಎಫ್ ಐ ಆರ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ.
ಪೊಲೀಸರು ಏನು ಮಾಡ್ತಿದ್ದಾರೆ?
ಪೊಲೀಸವ್ರು ಏನು ಮಾಡ್ತಾವ್ರೆ ಅಂತ ಅಂದರೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಇನ್ನೂ ಏನು ಮಾಡ್ತಾವ್ರಂತ ಗೊತ್ತಿಲ್ಲ. ಅವ್ರು ಅರೆಸ್ಟ್ ಮಾಡಬೇಕಂತ ಅವ್ರನ್ನ ನಾವು ಕೇಳ್ಕೊತಾ ಇದ್ದೀವಿ.
ಎಷ್ಟು ದಿನ ಆಯ್ತು?
ಬೆಳಗಿನಿಂದಲೂ ಕಾದಿದ್ದೇನೆ. ಇವರು ಪೊಲೀಸ್ ಠಾಣೆಗೆ ಹೋದ್ರೆ ಈ ತಿಪ್ಪೆ ಸಾರಿಸುವಂತ ತಿಪ್ಪೇಸ್ವಾಮಿ ಆನೇಕಲ್ ಪೊಲೀಸ್ ಠಾಣೆಗೆ ಯಾವಾಗ ವಕ್ರಿಸಿದ್ರು ಒಂದಕ್ಕೂ ನ್ಯಾಯ ಕೊಡಿಸೋದಕ್ಕಂತ ಇವ್ರ ಕೈಯಿಂದ ಸಾಧ್ಯ ಇಲ್ಲ. ಕೇವಲ ಹಣ ಮಾಡುವಂತದ್ದು ಆನೇಕಲ್ ತಾಲೂಕಿನ ಎಲ್ಲ ಠಾಣೆಗಳು ಕೂಡ ಅದೇ ಆಗೋಗಿದೆ ಅಂತೇಳಿ ಸಾರ್ವಜನಿಕವಾದಂತ ಚರ್ಚೆ ನಡೀತಾ ಇದೆ. ಇದಕ್ಕೆ ಒಬ್ಬ ದಕ್ಷ ಅಧಿಕಾರಿ ಇಲ್ಲದ ಕಾರಣಕ್ಕೆ ಇವತ್ತು ತೋಳ್ಬಲದಿಂದ ಮೆರಿತಾ ಇರುವಂತ ಈ ಭೂಮಾಫಿಯ ಪುಂಡರು ಅಂದ್ರೆ ಪಂಚೆ ಕೃಷ್ಣಪ್ಪ, ಬೊಟ್ಟು ಮುನಿರಾಜು, ವಿನಯ್ ಕೃಷ್ಣಮ್ಮ ಇವರ ದೌರ್ಜನ್ಯಕ್ಕೆ ಮಿತಿಯೇ ಇಲ್ಲದಂತಾಗಿದೆ ಅಂತೇಳಿ ಮತ್ತೊಮ್ಮೆ ದೇವರಾಜು ತನ್ನ ಅಸಹಾಯಕತೆಯನ್ನು ತೋಡ್ಕೊಂಡಿದ್ದು ಹೀಗೆ.
ಇಲ್ಲ, ನಾವು ಒಂದೇ ಒಂದು ಅಡಿ ಮಾರಾಟ ಮಾಡಿಲ್ಲ. ಡಿ ಸಿ ಆಫೀಸ್ಗೆ ಹೋಗಿ ಅಲ್ಲಿ ಒಂದು ಸ್ಟೇ ತೊಗೊಂಬಂದಿದ್ದೀರಿ, ಸಿವಿಲಲ್ಲಿ ಒಂದು ಸ್ಟೇ ತೊಗೊಂಡಿದ್ದೀರಿ. ಯಥಾಸ್ಥಿತಿ ಹೆಂಗಿದೆ ಹಂಗೆ ಇರಬೇಕಂತ. ಇವರು ಯಾರೋ ಪಾರ್ಟಿಗಳು ಕರ್ಕೊಂಬಂದು ಕಾರ್ಗಳಲ್ಲಿ ಓಡಾಡ್ತಾರೆ, ಮಾರಾಟ ಮಾಡ್ತಾರಂತ ಊರವ್ರು ಹೇಳಿದ್ದಕ್ಕೆ ನಾವೊಂದು ವಯಸ್ಸು ಹಾಕೋಕೆ ಹೋಗ್ತೀರಿ. ಏಕಾಏಕಿ ಮುನಿರಾಜು, ಕೃಷ್ಣಪ್ಪ, ವಿನಯ್, ಕೃಷ್ಣಮ್ಮ ಏಕಾಏಕಿ ಬಂದು ಚಪ್ಪಲಿಗಳಲ್ಲಿ ಹೊಡೆದು ವೀಡಿಯೋ ಸಮೇತ ಇದೆ, ಏಕಾಏಕಿ ಹೊಡಿತಾರೆ. ನಾವು ಬಂದು ಶನಿವಾರ ಸಾಯಂಕಾಲ ಸಬ್ ಇನ್ಸ್ಪೆಕ್ಟ್ರಿಗೆ, ಮೇಡಮ್ಗೆ, ಮುನಿರತ್ನ ಮೇಡಮ್ಗೆ ಕಂಪ್ಲೇಂಟ್ ಕೊಡ್ತೀರಿ, ಏನಂತ ಈ ಥರ ಆಗಿದೆ ಅಂತ. ಮೇಡಮ್ ಅವರು ಸಾಹೇಬ್ರಿಲ್ಲ, ಸೋಮವಾರ ಗಂಟೆ ಟೈಮ್ ಕೊಡಿ, ಯಾರು ಏನು ಮಾತಾಡೋಕೆ ಹೋಗ್ಬೇಡಿ ಅಂತ ಹೇಳ್ತಾರೆ. ನೆನ್ನೆ ನೆನ್ನೆ ಏನು ಮಾತಾಡಿಲ್ಲ ನಾವು. ಬೆಳಿಗ್ಗೆ ನಾವು ಡಿ ಸಿ ಆಫೀಸಲ್ಲಿ ಕೇಸಿತ್ತು, ಅಲ್ಲಿ ಹೋಗೋದ್ರೊಳಗೆ ಮನೆ ಹತ್ರ ಹೋಗಿ ಒಂದು ಇಬ್ಬರು ಮೂರು ಫ್ಯಾಮ್ಲಿನ ಮುನಿರಾಜು ಮುನಿರಾಜ ಮಗ, ಮುನಿರಾಜು ಅವ್ರ ಅಕ್ಕನ ಮಗ ಇಬ್ಬರು ಹೋಗಿ ಒಂದು ಲೇಡೀಸ್ನ ಕಾವೇರಪ್ಪ ಅಂತ ಅವ್ರ ಹೆಂಡತಿ ಗಂಡನ ಇಬ್ಬರನ್ನೂ ಹೊಡೆದಿದ್ದಾರೆ. ಹೊಡೆದು ಅದೊಂದು ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಅದಕ್ಕೂ ಏನು ಅವರು ಮಾಹಿತಿ ಕೊಟ್ಟಿಲ್ಲ. ಬೆಳಿಗ್ಗೆಯಿಂದ ನಾವು ಕರೆಕ್ಟಾಗಿ ಒಂಬತ್ತು ಗಂಟೆಯಿಂದ ಏಳು ಗಂಟೆ ಗಂಟೆ ಇಲ್ಲೇ ಇದ್ದೀರಿ. ಸಾಹೇಬ್ರು ಬಂದರು, ಬಂದಿದ ತಕ್ಷಣ ಸಾಹೇಬ್ರು ಆರ್ ಟಿ ಸಿ ಕೇಳಿದ್ರು ಅಷ್ಟೇ. ಕಂಪ್ಲೇಂಟ್ ಯಾರು ಕೊಟ್ಟಿದ್ದೀರಾ, ಏನು ಸಮಸ್ಯೆ ಆಗಿದೆ ಏನು ಕೇಳಿಲ್ಲ ಅವರು. ಆರ್ ಟಿ ಸಿ ಕೊಡಂದ್ರು. ಕೃಷ್ಣಪ್ಪ ಅವ್ರ ಹೆಸರಲ್ಲಿ ಆರ್ ಟಿ ಸಿ ಇರೋದು ನೋಡಿ ಅವರೇ ಅವರೇ ಓನರ್ ಅಂತ ಹೇಳಿದ್ರು. ನಾವೇನು ಕೇಳ್ತಾ ಇದ್ದೀರಿ ಅಂದರೆ, ಇದೇ ಕೃಷ್ಣಪ್ಪ, ಇದೇ ಮುನಿರಾಜು, ರಿಟೈರ್ಡ್ ಕಮಿಷನರ್ ಶಂಕರ್ ಬಿದ್ರಿ ಸಾಹೇಬ್ರು ಅವರ ಜಮೀನು ಚಿಕ್ಕನಹಳ್ಳಿ ಹತ್ರ ಚಿಕ್ಕ ಶಂಕರ್ ಬಿದ್ರಿ ಸಾಹೇಬ್ರ ಜಮೀನಿದೆ. ಆ ಜಮೀನಿಗೆ ಕೃಷ್ಣಪ್ಪನು ಮುನಿರಾಜು ತಿಂಗಳಿಗೆ ಇಪ್ಪತ್ತೈದು ಸಾವಿರ ಸ್ಯಾಲ್ರಿ ಬರುತ್ತೆ. ಸೇಬುನು ತೆಂಗಿನ ಮರ ಇದೆ, ಜಮೀನು ನೋಡ್ಕೊತಾ ಇದ್ದಾರೆ ಶಂಕರ್ ಬಿದ್ರಿ ಅವ್ರದ್ದು. ಶಂಕರ್ ಬಿದ್ರಿ ಅವ್ರ ಅಣ್ಣನ ಮಗಳು ಬಂದು ಅಪೂರ್ವ ಬಿದ್ರಿ ಮೇಡಮ್ ಏನು ಮಾಡಿದಾರಂತ ಎಲ್ಲರಿಗೂ ಗೊತ್ತಿದೆ. ಆ ಮೇಡಮ್ಮು ಗ್ರ್ಯಾಂಟು, ಸಾಗುವಳಿ ಟ್ಯಾಕ್ಸ್ದು ಏನು ದಾಖಲಾತಿಗಳು ಏನು ನೋಡಿದಿರಾನೆ ಆರ್ಯ ಕೇಸಲ್ಲಿ ಇಮಿಡಿಯೇಟ್ಲಿ ಅವ್ರಿಗೆ ಆರ್ ಟಿ ಸಿ ಖಾತೆ ಮಾಡೋಕ್ಕೆ ಆರ್ ಟಿ ಸಿ ಕೊಡ್ತಾರೆ. ಹಿಂದೆ ಮುಂದೆ ಏನೂ ದಾಖಲಾತಿ ಇಲ್ಲ. ನಮ್ಮದ್ರಲ್ಲೆಲ್ಲ ಇದ್ದು ನಾವು ಕೋರ್ಟ್ಗಳಿಗೆ ಹೋಗಿ ಎಲ್ಲ ತಡೆಯಾಜ್ಞೆಗಳು ತಗೊಂಬಂದ್ರು ಒಂದು ನಿಮಿಷಗೂ ತಗೊಂಡು ಹಿಂಗೆ ನೋಡಿಲ್ಲ, ಏನು ಕಂಪ್ಲೇಂಟ್ ಅಂತಲೂ ಓದಿಲ್ಲ ಸಾಹೇಬರು. ಆರ್ ಟಿ ಸಿ ಏನಿದೆ ಅವರೇ ಓನರ್, ನಿಮ್ದೇನಿದ್ರು ಸಿವಿಲಲ್ಲಿ ನೋಡ್ಕೊಳ್ಳಂತ ಎದ್ದೋದ್ರು. ನಾವು ನಾಳೆ ಎಸ್ ಪಿ ಸಾಹೇಬ್ರ ಹತ್ರ ಹೋಗೋಕ್ಕೆ ನಾವು ಈ ಮೂಲಕ ತಿಳಿಸ್ತಾ ಇದ್ದೀರಿ. ನಮಗೆ ನ್ಯಾಯ ಸಿಕ್ಕಿಲ್ಲ. ಆನೇಕಲ್ ಸ್ಟೇಷನಲ್ಲಿ ಮೂರು ದಿನ ಆಯಿತು, ಒಂದು ಎಫ್ ಐ ಆರ್ ಮಾಡೋಕ್ಕಾಗಿಲ್ಲ. ಅದು ಬಿಟ್ಟು ಇವತ್ತು ಗಲಾಟೆಯಾಗಿ ಹೊಡೆದಿದ್ದಾರೆ, ಅದನ್ನು ಅವರು ಏನು ಮಾಡೋಕ್ಕಾಗಿಲ್ಲ. ಇವತ್ತು ಯಾರೋ ಬೇರೆ ಕಡೆಯಿಂದ ಮೂರನೇ ವ್ಯಕ್ತಿಯಿಂದ ಒಂದು ಫೋನ್ ಬಂದಿದ್ದಕ್ಕೆ ಆರ್ ಟಿ ಸಿನ ಓನರ್ ಓನರ್ ಅಂತ ಹೇಳಿದ್ರು. ನಿಮ್ಗೇನಾಗಿದೆ ನಿಮ್ದೇನಾಗಿದೆ ಅಂತ ಒಂದು ದಾಖಲಾತಿಗೂ ನೋಡಿಲ್ಲ ಅವರು. ಅದಕ್ಕೆ ಈ ಮೂಲಕ ತಿಳಿಸ್ತಾ ಇದ್ದೀನಿ, ನಾಳೆ ಎಸ್ ಪಿ ಸಾಹೇಬ್ರ ಹತ್ರ ಹೋಗಿ ಯಾರು ನಮಗಾಗಿರೋ ಅನ್ಯಾಯ ಬೇರೆ ಯಾರಿಗೂ ಆಗಬಾರ್ದು. ಕಾನೂನು ರೀತಿಯಲ್ಲಿ ಅಪೂರ್ವ ಬಿದ್ರಿ ಮೇಡಮ್ ಏನು ಮಾಡಿದ್ರು ಅಂತ ಎಲ್ಲರಿಗೂ ಗೊತ್ತಿದೆ. ನಾನು ಈ ಮಾತು ಹೇಳೋಕ್ಕೆ ಇಷ್ಟ, ಎರಡು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ
ಅರ್ಜಿ ಕೊಟ್ಟಿದ್ದೀರಿ, ತಾಲೂಕು ಆಫೀಸ್ಗೂ ಖಾತೆ ಮಾಡ್ಬೇಕಂತ ಖಾತೆ ಮಾಡಬಾರ್ದು ಅಂತ ಕೊಟ್ಟಿದ್ದೀರಿ. ನಾವು ಕೊಟ್ಟು ಖಾತೆ ಮಾಡಿದ್ದಾರೆ, ಇಲ್ಲಿ ರಿಜಿಸ್ಟರ್ ಆಫೀಸಲ್ಲಿ ಸ್ಟಾಪ್ ಮಾಡಿದ್ದೀರಿ.
ಅಲ್ಲ, ಬೋರ್ಡ್ ಹಾಕೋದಕ್ಕೆ ಮುಂಚೆ ಈ ಥರ ಗಲಾಟೆ ಮಾಡ್ತಾರೆ ಅಂತ ಗೊತ್ತಿರುತ್ತೆ.
ನಾನು ವಕೀಲನಾಗಿ ವೃತ್ತಿ ಮಾಡ್ತಾಯಿದ್ದೀನಿ. ನಮ್ಮೂರು ಬಂದ್ಬಿಟ್ಟು ಚಿನ್ನಯ್ಯನಪಾಳ್ಯ, ಸೊನಾಯಕ್ಪುರ ದಾಖಲೆ ನಮ್ಮದು. ಇದರಲ್ಲಿ ಸೊನಾಯಕ್ಪುರ ಎಂಬ ಸರ್ವೆ ನಂಬರಲ್ಲಿ ಹತ್ತು ಬಾರ್ ಪಿ ಹನ್ನೊಂದರಲ್ಲಿ ಚಿಕ್ಕಮುನಿಸ್ವಾಮಿ ಬೋಯಿ ಲೇಟ್ ನಾಗನ್ ಬೋಯಿ ಅವ್ರಿಗೆ ಮೂರು ಎಕರೆ ಹದಿನಾರು ಗುಂಟೆ ಗ್ರ್ಯಾಂಟ್ ಆಗಿರ್ತೈತೆ. ಇದ್ರ ಪೈಕಿ ಒಂದು ಎಕರೆ ಮೂರು ಗುಂಟೆನ ಕೃಷ್ಣಪ್ಪ ಅನ್ನೋ ಅವ್ರ ಹೆಸರಿಗೆ ಬೋಗಸ್ ಡಾಕ್ಯುಮೆಂಟ್ನೆಲ್ಲ ಕ್ರಿಯೇಟ್ ಮಾಡಿಕೊಂಡು ಖಾತೆನ ಮಾಡ್ಕೊಂಡಿರ್ತಾರೆ. ಅದೇ ರೀತಿ ನಾವೇನು ಮಾಡ್ತೀವಿ, ಈ ಥರ ಕ ನಮ್ಮ ಜಮೀನುಗಳೆಲ್ಲ ಬೇರೆ ಬೇರೆಯವರು ಯಾಕೆ ಖಾತೆ ಮಾಡ್ಕೋತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವೇನು ಮಾಡ್ತೀವಿ, ಆನೇಕಲ್ ಹಿರಿಯ ಸಿವಿಲ್ ನ್ಯಾಯಾಲಯದಲ್ಲಿ O S number eleven bar zero one bar twenty five ಅಂತ ಹೇಳ್ಬಿಟ್ಟು ಆಗಸ್ಟ್ ತಿಂಗಳಲ್ಲಿ ಕೇಸ್ ಫೈಲ್ ಮಾಡ್ತೀವಿ ಹದಿಮೂರನೇ ತಾರೀಕು. ಎಗೇನ್ ಹದಿನಾಲ್ಕು ತಾರೀಕು ತಾರೀಕಿಗೆ not alienate ಎಂಬ ಎಂದು ಒಂದು ಗ್ರ್ಯಾಂಟ್ ಮಾಡ್ತಾರೆ. Thirty nine rule one and two ಅಲ್ಲಿ ಸ್ಟೇ ಸಿಕ್ಕುತ್ತೆ ನಮಗೆ. ಯಾಕೆ ಈ ಥರ ಸ್ಟೇ ನಾವು ತಗೊಂಡ್ವಿ ಅಂತಂತಂದರೆ, ಯಾವುದೇ ಕಾರಣಕ್ಕೂ ಯಾವುದೇ ರೀತಿ ಮಾರಾಟ ಆಗಬಾರ್ದು, ರೈತರಿಗೆ ಅನ್ಯಾಯ ಆಗಬಾರ್ದು, ಇದರಲ್ಲಿ ವಾರಸ್ದಾರ ವಾರಸ್ದಾರಿಗೆ ಯಾರಿಗೂ ಅನ್ಯಾಯ ಆಗಬಾರ್ದು ಅಂತ ಹೇಳ್ಬಿಟ್ಟು ಸ್ಟೇ ತಗೊತೀವಿ. ಸ್ಟೇ ತೊಗೊಂಡಿದ್ದಾದಮೇಲೆ ನಮ್ಮ ಊರಿನ ಗ್ರಾಮಸ್ಥರು ಕೆಲವೊಬ್ರು ನಮ್ಗೆ ಹೇಳ್ತಾರೆ, ಯಾರ್ಯಾರನ್ನೋ ಜಮೀನಿಗೆ ಆ ಥರ ಕರ್ಕೊಬಂದು ಮಾರಾಟಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಅದರಿಂದ ನೀವು ಯಾವುದಕ್ಕೂ ಒಂದು ಸರಿ ನಿಮ್ಮ ನ್ಯಾಯಾಲಯದ ಮುಖಾಂತರ ತಗೊಂಡೋಗ್ಬಿಟ್ಟು ಏನಿದೆ ಅದನ್ನು ಬೋರ್ಡಲ್ಲಿ ನಾಮಫಲಕದಲ್ಲಿ ನಿಮ್ಮ ಓ ಎಸ್ ನಂಬರ್ನ ಬರೆಸ್ಬಿಟ್ಟು ನೀವು ಯಾವುದಕ್ಕೂ ಒಂದು ನಾಮಫಲಕ ಹಾಕಿದ್ರೆ ಒಳ್ಳೆಯದ ಅಂತ ಹೇಳಿ ನಮ್ಮ ಗಮನಕ್ಕೆ ತಂದಾಗ, ಎಗೈನ್ ನಾವು ನಮ್ಮ ನಮ್ಮ ಫ್ಯಾಮಿಲಿ ಏನಿದೆ ನಮ್ಮ ಎಂಟೈರ್ ಫ್ಯಾಮಿಲಿ ಹೋಗ್ಬಿಟ್ಟು ಆ ಜಾಗದಲ್ಲಿ ಬೋರ್ಡನ್ನು ಹಾಕ್ಬೇಕಾರೆ ಯಾರಿದ್ದಾರೆ ಈ ಕೃಷ್ಣಪ್ಪ, ಆಮೇಲೆ ಅವರ ಹೆಂಡತಿಯಾದ ಕೃಷ್ಣಮ್ಮ, ಅವರ ಮಗ ಆದ ಮುನ್ರಾಜು, ಅವ್ರ ಮೊಮ್ಮಕ್ಕಳಾದ ವಿನಯ್, ಯಶವಂತು, ಈ ಥರ ಎಲ್ಲರ ಅವ್ರ ಫ್ಯಾಮಿಲಿ ಪೂರ್ತಿ ಬಂದು ನಮ್ಮನ್ನು ಏಕಾಏಕಿ ಒಡೆದು ನಮ್ಮ ತಮ್ಮ ರಾಜು ಅನ್ನೋರು ಮತ್ತು ದೇವರಾಜ್ ಅನ್ನೋರು, ವೆಂಕಟೇಶ್ ಅನ್ನೋರು, ವಸಂತ್ ಕುಮಾರ್ ಎಲ್ಲರೂ ಅಲ್ಲಿ ಇರ್ಬೇಕಾರೆ ಅವರು ಈ ಕೃಷ್ಣಮ್ಮನವರು ಬಂದು ಚಪ್ಪಲಿಯಲ್ಲಿ ಹೊಡಿತಾರೆ ನಮ್ಮನ್ನು. ಚಪ್ಪಲಿಯಲ್ಲಿ ಅನ್ ಚಪ್ಪಲಿಯಲ್ಲಿ ಹೊಡೆಯೋ ಅಂತ ಅಧಿಕಾರ ಯಾರು ಕೊಟ್ಟರು? ಕಾನೂನಲ್ಲಿ ಆ ರೀತಿ ಎಲ್ಲಾದರೂ ಇದೆಯಾ? ಇದು ಜನ ಸಮ ಸಮಾಜದಲ್ಲಿ ನೀವೆಲ್ಲ ನೀವು ತಿಳ್ಕೊಬೇಕಾಗಿದ್ದು ತುಂಬ ಮುಖ್ಯವಾದ ಏನಂತಂದರೆ, ಯಾವುದೇ ಕಾರಣಕ್ಕೂ ಕಾನೂನು ವಿರುದ್ಧವಾಗಿ ಯಾರು ನಡ್ಕೋಬಾರ್ದು. ಆ ಒಂದು ಉದ್ದೇಶವನ್ನು ಇಟ್ಕೊಂಡು ನಾವು ಆನೇಕಲ್ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡೋಕ್ಕಂತ ಬರ್ ಬರ್ಬೇಕಾದ್ರೆ ಬಂದು ಒಂದು ಕಂಪ್ಲೇಂಟ್ ಕೊಡ್ತೀವಿ ಶನಿವಾರ.
ಏನೂ ಮಾಡಿಲ್ಲ ನಮ್ಮ ಮೇಲೆ. ಇವಾಗ ನಾವಿಬ್ಬರ ಮೇಲೆ ನ ಬಂದು ಇವಾಗ ಅವರು ಸೈನ್ ಮಾಡಿಬಿಟ್ಟವ್ರೆ, ಅದು ಮಾಡಿಬಿಟ್ಟವ್ರೆ ಅಂತ ಬಂದು ಇವಾಗ ನಮ್ಮನ್ನು ಮಾತಾಡ್ತಾರೆ. ಹಾಂ, ಬಂದು ಬಂದು ಗಲಾಟೆ ಮಾಡ್ತಾರೆ. ನಾವಿರೋದಿಬ್ಬರೇ, ನಮ್ಮ ಅಕ್ಕ ನಾನಿಬ್ಬರೇ. ನಮ್ಮ ಹುಡುಗ ಇವನು ಇಲ್ಲಿ ಇಲ್ಲಿ ಇವರು ಇರಲ್ಲ, ಎಲ್ಲೆಲ್ಲೋ ಹೋಗ್ಬಿಡ್ತಾರೆ ನಮ್ಮ ಮೇಲೆ.
ಯಾರು ಗಲಾಟೆ ಮಾಡೋದು?
ಹಾಂ, ಅದೇ ಮ ಅದು ಕೃಷ್ಣಪ್ಪನ ಮಗ ಮುನಿಯಪ್ಪ, ಅವ್ರ ಮಕ್ಕಳು, ಅಕ್ಕನ ಮಕ್ಕಳು ಅವರೆಲ್ಲ ಬಂದು ಗಲಾಟೆ ಮಾಡ್ತಾರೆ ನಮ್ಮ ಹತ್ರ. ನಮ್ಗೆ ಸೈನ್ ಮಾಡಿದ್ದೀರಾ, ಹಿಂಗೆ ಮಾಡಿದ್ದೀರಾ, ಇವಾಗ ಇಲ್ಲ ಅಂತ ಹೇಳ್ತೀರಂತ. ನಾವು ಯಾರಿಗೂ ಮಾಡಿಲ್ಲ. ಬೆಳಗ್ಗೆ ಬಂದು ನಾವೇನು ಮಾತಾಡಿಲ್ಲ. ಅವರೇ ಬಂದು ನಮ್ಮ ಹುಡುಗ ಊಟ ತಿಂತಾಯಿದ್ರೆ ಅವ್ನು ಬಂದು ಎಳ್ಕೊಂಡು ಹೊಡಿತಾಯಿದ್ರು. ನಾವು ಹೋಗಿಲ್ಲ ಅವಾಗ, ನಾವು ಹೋಗಿಲ್ಲ. ನಮ್ಮ ಹುಡುಗರು ಯಾರೂ ಇರಲಿಲ್ಲ, ಅವರಿಬ್ಬರೇ ಇದ್ದಿದ್ದು.
ಹೆಸರು ಮುನ್ಸ್ವಾಮಿ ಅಂತ, ಚಿನ್ನನಪಾಳ್ಯ. ಇವರು ನಮ್ಮ ತಾಯಿ ಅಶ್ವತ್ಥಮ್ಮ, ಇವರು ನಮ್ಮ ಚಿಕ್ಕಮ್ಮ. ನಮ್ಮ ತಾತಂದು ಜಮೀನು ಮೂರು ಮೂರು ಎಕರೆ ಹದಿನಾರು ಗುಂಟೆ. ಅದರಲ್ಲಿ ಕೃಷ್ಣಪ್ಪ ಅನ್ನೋರು ಒಂದು ಎಕರೆ ಮೂರು ಕುಂಟೆ ಅವರು ನಮ್ಮದು ನಮ್ಮದು ಅಂತ ಹೇಳ್ತಾವ್ರೆ. ಅದು ಆರ್ಡ್ರ್ ಆಗಿರೋದು ನಮ್ಮ ತಾತನಿಗೆ. ನಮ್ಮ ತಾತ ಆವತ್ತಿಂದ ಹೇಳ್ತಾಯಿದ್ರು ಇಂಥ ಜಾಗದಲ್ಲಿ ಜಮೀನು ಐತೆ ಅಂತ ಹೇಳ್ತಾಯಿದ್ರು. ಅವ್ರು ಸತ್ತೋದ್ರು. ಈ ನ್ಯಾ ಆನೇಕಲ್ ಸ್ಟೇಷನ್ಗೆ ಬಂದವು, ನಮ್ಮದು ದಾಖಲಾತಿ ಏನು ಅವ್ರ ಕೈಯಲ್ಲಿ ಮುಟ್ಟಿಲ್ಲ, ನೋಡಿಲ್ಲ ಅದು. ಆಮೇಲೆ ಬೆಳಗ್ಗೆ ಅವ್ರಿಗೆ ದೌರ್ಜನ್ಯ ಮಾಡಿ ಇವ್ರಿಗೆ ಹೊಡೆದವ್ರೆ.
ನನ್ನ ನನ್ನ ಹೊಡೆದವರು ಸರ್.
ನಮ್ಮ ಅಕ್ಕನ ಮ ಅಳಿಯ, ಅಕ್ಕನ ಅಳಿಯನೇ ಇವನು. ಅವ್ನಿಗೆ ಹೋಗಿ ಊಟ ಮಾಡ್ತಾಯಿದ್ರು, ಹೋಗ್ಬಿಟ್ಟು ಅವ್ನು ಯಾವುದಕ್ಕೋ ವಿಚಾರಕ್ಕೆ ಯಾವುದೋ ಮಾಡ್ಕೊಂಡು ಇದು ಮಾತಾಡಿದ್ದಕ್ಕೆ ಬಂದು ನಮ್ಮನ್ನೇ ಮಾತಾಡ್ತವ್ರೆ, ನಮ್ಮನ್ನೇ ಇದು ಮಾಡವ್ರೆ ಅಂತ ಹೇಳ್ಬಿಟ್ಟು ಅವ್ನು ಹೋಗಿ ಹೊಡೆದವ್ರೆ. ಹೆಂಡ್ತಿ ಹೆಂಡ್ತಿ ಹೆಂಡ್ತಿನ ಅವ್ನ ಹೆಂಡ್ತಿನ ಹಿಡ್ಕೊಂಡು ಹೊಡೆದವ್ರೆ. ಆಯಮ್ಮನ ಇನ್ನೂ ಮುನ್ರಾಜನಂತ ಇದ್ದಾನೆ, ಅವ್ನ ಹೆಂಡ್ತಿ ಹೊಡೆದೈತೆ
ಕಂಪ್ಲೇಂಟ್ ಕೂಡ ನೋಡಿಲ್ಲ ಪೊಲೀಸರು,
ಅವರು. ಅದಕ್ಕೋಸ್ಕರ ಇವರು ಎಲ್ಲಿ ಸೈನ್ಗಳೇನು ಮಾಡಿಲ್ಲ.
ಕಂಪ್ಲೇಂಟ್ ಕೂಡ ನೋಡಿಲ್ಲ.
ರಿಯಲ್ ಓನರ್ಗಳು ಇಲ್ಲಿದ್ದಾರೆ, ರಿಯಲ್ ರಿಯಲ್ ಓನರ್ಗಳು ಇಲ್ಲೇ ಇದ್ದಾರೆ. ನಾ ನಾನು ಸ್ವಂತ ನಮ್ಮ ತಾತನೇ, ನಮ್ಮ ಚ ಅಮ್ಮವರ ತಂದೆ, ನಮ್ಮ ಅಮ್ಮವ್ರ ತಂದೆ ನಮ್ಮ ಸ್ವಂತ ತಾತ. ನಮ್ಮಿಬ್ಬರು ಅಣ್ಣ ಅಣ್ಣಂದರು ಸತ್ತೋದ್ರು. ಈ ಅಮ್ಮನ ಮಗನು ತಿರ್ಗ ನನ್ಗೆ ದೊಡ್ಡವನ ಅಣ್ಣ ಸತ್ತೋಗವನೆ. ಆಮೇಲೆ ನಾನು ಒಬ್ಬನೇ ಇರೋದು. ಅದಕ್ಕೆ.
ಒಟ್ಟಿನಲ್ಲಿ ಆನೇಕಲ್ ತಾಲೂಕಿನಲ್ಲಿ ಯಾವುದೇ ಸಂಬಂಧಗಳಿಗೆ ಬೆಲೆ ಇಲ್ಲ. ಅವರಿಗೆ ಹಣವೇ ಮುಖ್ಯ ಹೊರತು, ಜಮೀನೇ ಮುಖ್ಯ ಹೊರತು ಮತ್ಯಾವುದು ಕೂಡ ಸಂಬಂಧಗಳಿಗೆ ಗೌರವ ಇಲ್ಲ ಅನ್ನುವಂಥದ್ದು ಇಲ್ಲಿ ಕಾಣಿಸ್ತಾ ಇರ್ತಕ್ಕಂತಹದ್ದಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.